SK YouTube channel subscribe ಮಾಡಿ.
ಆತ್ಮೀಯ ಬಂಧುಗಳೇ, ಮನಸ್ಸಿನೊಳಗೆ ವಿಚಾರ ಬತ್ತು, ವಿಚಾರ ಬತ್ತು, ಇದು ಹ್ಯಾಂಗೆ ಮಾಡೋದಂತ ಹೇಳಿ ಮಾರಿ ಇನ್ನೇನು ಹೆಣದ ಒಳಗಿಟ್ಟಿದ ಮಾರಿ ತೆಗಿಬೇಕಂತ ಮಾರಿ ತೆಗೆದು ನೋಡ್ತಾನ. ಆತ್ಮೀಯ ಬಂಧುಗಳೇ, ಸತ್ತ ಮಗ ಹೆಣಾಗಿ ಕಾಲಾಗಿ ಬಿದ್ದದ, ಸತ್ತ ಮಗ ಹೆಣಾಗಿ ಕಾಲಾಗಿ ಬಿದ್ದದ. ಅವಾಗ ತಂದೆ ದುಃಖ ಮಾಡ್ತಾನ, ಏ ಕಂದ, ಸಣ್ಣ ವಯಸ್ಸಿನೊಳಗೆ ತಾಯಿ ಕಳ್ಕೊಂಡು ಜಗತ್ತದೊಳಗೆ ಅಧಿಕಾರದಿಂದ ಮೆರಿಬೇಕಂತೇಳಿ ನಿನಗ ನಾ ಒಂದು ಸುಡ ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. कर्म तेरा अच्छा है तो किस्मत तेरा दासी है, नेत तेरा अच्छा है तो घर में मथुरा काशी है ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ನೀ ಮಾಡಿದು ನೀನೇ ಉಣ್ಣು, ನೀಡಬ್ಯಾಡ ಯಾರಿಗೀ, ಉಂಡುಳದುದು ಅಗಲ ತಮ್ಮ, ತೆಗೆದಿಡೋ ನ್ಯಾರಿಗೆ. ಉಂಡುಳದುದು ಅಗಲ ತಮ್ಮ, ತೆಗೆದಿಡೋ ನ್ಯಾರಿಗೆ. ಗುರುಮನಿ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಸಿದ್ಧರು ಗುರು ಮಕಣಾಪುರ ವಾಸಿ ಪರಮಾತ್ಮನ ಪ್ರತಿ ಅವತಾರ ಎನಿಸಿಕೊಂಡಿರ್ತಕ್ಕಂಥ ಸೋಮಲಿಂಗೇಶ್ವರ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಆತನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ 7 ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಜಗತ್ತದೊಳಗೆ ಅಮೋಘ ಸಿದ್ಧ ಅಂತ ಹೇಳಿ ನಾಮ ಇಟ್ಟಿರ್ತಕ್ಕಂಥ ಎನ್ನ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಅಮೋಘ ಸಿದ್ಧ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗೆ ಬೆಂಕಿ ಊಟ ಮಾಡಿರ್ತಕ್ಕಂಥ ಅಂಥ ನನ್ನ ಸನ್ಯಾಸಿ ಹಳ್ಳದ ಬೆಳವಣಿಗೆ ಮಲಕಾರ ಸಿದ್ಧ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ಕವಿ ತಿಲಕಮಣಿ ಸಿದ್ಧರತ್ನ ದಾಸೋಹಮೂರ್ತಿ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತದೊಳಗೆ ಅಮೋಘ ಸಿದ್ಧನ ಕೀರ್ತಿ ನಾಡಿನಾಡಿಗೆ ಹೊತ್ತು ಮೀರಿಸಿರ್ತಕ್ಕಂಥ ನನ್ನ ಗುರು ಸ್ವರೂಪಿಯಾಗಿರ್ತಕ್ಕಂಥ ಮದಗೊಂಡ ಮುತ್ಯನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಪ್ರಪ್ರಥಮವಾಗಿ ಈ ರಾಹುಲ್ ಮಾಸ್ತರ್ ಉಟಗಿ ಹಾಗೂ ಸಂಗು SK YouTube channel ಒಳಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೀನಿ. ಪ್ರತಿದಿನದಂತೆ ಈ ದಿನ ಕೂಡ ಒಂದು ಆಧ್ಯಾತ್ಮದ ವಿಷಯ ತಮ್ಮುಂದಿಡಲಾಗುವುದು. ಒಂದು ಕಡೆ ಮಹಾತ್ಮರು ಹೇಳ್ತಾರ, ಏನು ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಕರ್ಮ ತೇರಾ ಅಚ್ಚ ಹೈ ತೋ ಕಿಸ್ಮತ್ ತೇರಾ ದಾಸಿ ಹೈ. ಏನು? ಕರ್ಮ ತೇರಾ ಅಚ್ಚ ಹೈ ತೋ ಕಿಸ್ಮತ್ ತೇರಾ ದಾಸಿ ಹೈ, ನೇತ್ ತೇರಾ ಅಚ್ಚ ಹೈ ತೋ ಘರ್ ಮೇ ಮಥುರಾ ಕಾಶಿ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಅಂದ್ರ ನೀ ಮಾಡುದು ಕರ್ಮ ಒಳ್ಳೇದಿತ್ತಪ್ಪ ಅಂದ್ರೆ ಹಣೆ ಬರ ನೀ ಹೇಳ್ದಂಗೆ ಕೇಳ್ತದ. ಕಿಸ್ಮತ್ ಅಂದ್ರೆ ಭೋಗ. ಭೋಗ ನೀ ಮಾಡೋ ಕರ್ಮ ಒಳ್ಳೇದಿತ್ತಪ್ಪ ಅಂದ್ರೆ ನಿನ್ನ ಬೆನ್ನು ಹತ್ತಿ ಬರ್ತದ. ನೀ ಮಾಡಿರ್ತಕ್ಕಂಥ ನೀತಿ ಒಳ್ಳೇದಿತ್ತಪ್ಪ ಅಂದ್ರೆ ನಿನ್ನ ಮನೆ ಒಳಗೆ ನೀ ಅಲ್ಲಿ ಹೋಗೋದು ಇಲ್ಲಿ ಹೋಗೋದಲ್ಲ, ನಿನ್ನ ಮನಿನೇ ಕಾಶಿ, ಏನು ನಿನ್ನ ಮನಿನೇ ಪವಿತ್ರ ಸ್ಥಾನ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಯಾಕಪ್ಪ ಅಂದ್ರೆ ಒಂದು ದೃಷ್ಟಾಂತ ಬರ್ತದ. ಒಂದು ಊರಿನೊಳಗೆ ಒಬ್ಬ ಬಡ ಮನುಷ್ಯ ತನ್ನ ಮಗನಿಗೆ ಸಣ್ಣ ವಯಸ್ಸಿನಾಗ ತಾಯಿ ಕಳ್ಕೊಂಡಿದ. ಆ ಬಡ ಮನುಷ್ಯಗ ಒಂದು ಹೆಂಡತಿ ತೀರ್ಕೊಂಡಿಳು. ಸಾಯೋ ಮುಂದೆ ಒಂದು ಗಂಡು ಮಗು ಹೆತ್ತು ಕೊಟ್ಟಿಳು. ಮನೆಯೊಳಗೆ ಹಿಂದಿಲ್ಲ ಮುಂದಿಲ್ಲ ಇದ್ದ ಒಬ್ಬ ಮಗ ಚಂದಾಗಿ ಸಾಲಿ ಕಲಿಸಿ ಉನ್ನತ ಮಟ್ಟಕ್ಕೆ ಬೆಳೆಸಬೇಕು, ಅವನಿಗೊಂದು ದೊಡ್ಡ ಹುದ್ದಾದಾಗ ಬೆಳೆಸಿ ಅವನಿಗೊಂದು ದೊಡ್ಡ ನೌಕರಿ ಕೊಡಬೇಕು ಅಂತ ಆ ತಂದಿದ ಆಸೆ. ಯಾಕಪ್ಪ ಅಂದ್ರೆ ಮನೆತನದೊಳಗೆ ಹಿಂದಕ್ಕೂ ಯಾರೂ ನೌಕರಿದಾರದವ್ರು ಇದ್ದಿತ್ಲ, ತಾನೂ ನೌಕರಿದಾರ ಇದ್ದಿತ್ಲ, ಮುಂದಾಗು ಪೀಡಿ ಮಕ್ಕಳರಿಗೆ ಕಲ್ತು ಒಬ್ರು ನೌಕರಿ ಹಿಡಿಲಿ ಅಂತೇಳಿ ಇವನ ಆಸೆ ಇತ್ತು.
ಯಾಕಂದ್ರೆ ಇವ ಕೂಡ ಹೊಟ್ಟೆ ತುಂಬಿಸ್ಕೊಳ್ಳೋದು ಮುಷ್ಕಿಲಿತ್ತು. ಇವೇನು ದೊಡ್ಡ ಅಂತ ಇಂಥ ಇವ್ರಿಗೆ ಮಾಡ್ತೀನಂದ್ರೆ ಯಾರೂ ಕೆಲ್ಸಿಗೆ ಹಚ್ಚೋರದಾದಿದ್ದಿತ್ತಿಲ್ಲ. ಪ್ರತಿದಿನ ಸುಡುಗಾಡದೊಳಗೆ ಯಾವುದರ ಹೆಣ ಸುಟ್ಟು ಬಂದಿರತಕ್ಕಂಥ ರೊಕ್ಕದೊಳಗೆ ತನ್ನ ಪ್ರಪಂಚ ತನ್ನ ಹೊಟ್ಟೆ ತುಂಬಿಸ್ಕೋತಿದ. ಅಂಥ ಒಂದು ಕಡು ಬಡತನ. ಒಂದಿನ ಮಗನಿಗೆ ಎಲ್ಲ ಸಾಲಿ ಕಲಿಸಿ ಸಾಂಗ್ಲಿ ಅಂತ ದೊಡ್ಡ ಸಿಟಿ ಒಳಗೆ BA B.Ed ಇಂಥ ಒಂದು ದೊಡ್ಡ ಶಿಕ್ಷಣಕ್ಕೆ ಅವನಿಗೆ ಕಳಿಸ್ದ. ಡಿಗ್ರಿಗೆ ಶಿಕ್ಷಣ ಒಳ್ಳೆಯ ರೀತಿಯಿಂದ ಮುಗೀತು. ರಾಜ್ಯದೊಳಗೆ TET ಪರೀಕ್ಷಾ ಮಗನಿಗೆ ಮಾಸ್ತರ್ ಮಾಡ್ಬೇಕಂತೇಳಿ ಅಪ್ಪನ ತಲೆಯಾಗ. ಮಗ TET ಪರೀಕ್ಷಾ ತುಂಬಿದ ಫಾರ್ಮ, TET ಪರೀಕ್ಷೆನೂ ಆದು, ನಿಕಾಲ್ನೂ ಬತ್ತು. ಪರಮಾತ್ಮನ ಆಶೀರ್ವಾದ ಕೂಸಿನ ಮ್ಯಾಗಿತ್ತು, ಪರಮಾತ್ಮನ ಅನುಗ್ರಹ ಕಂದನ ಮ್ಯಾಗಿತ್ತು. ಆ ಕಂದ ಸಾಂಗ್ಲಿ ಜಿಲ್ಲಾದೊಳಗೆ ರ್ಯಾಂಕಿಂಗ್ ಒಳಗೆ ಬಂದ. ಸಾಂಗ್ಲಿ ಜಿಲ್ಲಾದೊಳಗೆ ರ್ಯಾಂಕಿಂಗ್ ಒಳಗೆ ಬಂದ. ಇನ್ನೊಬ್ಬ ಶ್ರೀಮಂತ ವ್ಯಕ್ತಿ ಮಗ ಒಬ್ಬಿದ್ದ. ಒಂದೇ ಮಾರ್ಕ, ಒಟ್ಟೆ ಒಂದೇ, ಎಟ್ಟು ಒಟ್ಟೆ ಒಂದೇ ಮಾರ್ಕದಿಂದ ಆ ಬಡ ತಂದೆಯ ಮಗನ ಏನಿದ್ದಲ್ಲ ಅವನಕ್ಕಿಂತ ಸ್ವಲ್ಪ ಒಂದೇ ಮಾರ್ಕದಿಂದ ತಳಗೆ ಬಂದ. ಇವನಿಗೆ ಆನಂದ ಆಯ್ತು, TET ಪರೀಕ್ಷೆದೊಳಗೆ ನಾ ಪಾಸಾದ, ಮೆರಿಟ್ ಲಿಸ್ಟ್ನಾಗ ನಂದು ಹೆಸರು ಬಂದದ, ನಮ್ಮ ಅಪ್ಪಗೆ ಸುದ್ದಿ ಮುಟ್ಟಿಸ್ಬೇಕಂತೇಳಿ ಫೋನ್ ಹಚ್ಚಿ ಹೇಳ್ತಾನೆಪ್ಪ, ಮಹಾರಾಷ್ಟ್ರದೊಳಗೆ TET ಪರೀಕ್ಷೆ ಆಗ್ಯದ, ಸಾಂಗ್ಲಿ ಜಿಲ್ಲಾದೊಳಗೆ ಒಂದು ಜಾಗ ಅದ, ಸಾಂಗ್ಲಿ ಜಿಲ್ಲಾದಾಗ ನಾ ಫಸ್ಟ್ ಬಂದಿದ್ದ. ಹಚ್ಚಿ ಹೇಳ್ದ. ಶ್ರೀಮಂತ ಇದ್ದವ ಅವನ ತಂದೆಗೆ ಹಚ್ಚಿ ಹೇಳ್ದ, ಯಪ್ಪ ಸಾಂಗ್ಲಿ ಜಿಲ್ಲಾದಾಗ ಜಾಗ ಒಂದೇ ಅದ, ಒಂದೇ ಮಾರ್ಕದಿಂದ ತೆಪ್ಪಿನ ಸೆಕೆಂಡ್ ಬಂದಿದ. ಬಡವನ ಅಪ್ಪಗ ಆನಂದ ಆಯಿತು, ಶ್ರೀಮಂತನ ಅಪ್ಪಗೆ ಚಿಂತೆ ಹಿಡಿತು. ಮುಂದೆ ನೌಕರಿಗೆ ಹೋಗಬೇಕಾಗಿತ್ತು. ಕೆಲವೊಂದಿಷ್ಟು ನೌಕರಿ ಅಂದ ಬಳಕ ಆ ಕಡೆ ಈ ಕಡೆ 4 ರೂಪಾಯಿ ಖರ್ಚು ಆತಿರ್ತಾವ್ರಿ. ಸರ್ಕಾರ ನೌಕರಿ ಪಾಸ್ ಆಗ್ಯಾರತ್ತೇಳಿ ಹಂಗೂ ಏನಿರಂಗಿಲ್ಲ, 4 ರೂಪಾಯಿ ಆ ಕಡೆ ಈ ಕಡೆ ಹೋಗುವೆ. ಭಗವಂತನ ಆಟ.
ಈ ಒಂದು ಬಡ ಮಗುವಿಗೆ ಈ ಬಡತನ ಮನೆ ಒಳಗೆ ಬೆಳೆದಿರ್ತಕ್ಕಂಥ ಏನು ಹುಡುಗಿದ್ದಲ್ಲ, ಅವನು ನೌಕರಿಗೆ ಅಂತೇಳಿ 50,000 ರೂಪಾಯಿ ಬೇಕಾಗಿತ್ತು. ಇನ್ನು ಹ್ಯಾಂಗೆ ಮಾಡೋದಂತೇಳಿ ತಂದೆಗೆ ಫೋನ್ ಹಚ್ತಾನೆಪ್ಪ, ಸಾಂಗ್ಲಿ ಜಿಲ್ಲಾದೊಳಗೆ ಹಿಂಗೆ ನಿಂಗೆ ಒಂದು ಜಾಗಕ್ಕೆ ನಂದು ಕೆಲಸ ಆಗೋದದ, ಈಗ ಸದ್ಯ ಆ ಕೆಲಸ ಪೂರ್ಣ ಆಗಬೇಕಾದ್ರೆ ನನಗೆ 50,000 ರೂಪಾಯಿ ಬೇಕಾಗ್ಯಾವು, ನೀ ಏನು ಮಾಡ್ತಿ ಗೊತ್ತಿಲ್ಲ, ನನಗೆ 50,000 ರೂಪಾಯಿ ಕೊಡಬೇಕು. ಸಿಡ್ಲು ಹೊಡೆದಂಗಾಯ್ತು ತಂದೆಗೆ. ದಿನ ಎಲ್ಲೇರೆ ಹೋಗಿ ಯಾರ್ದಾರೆ ಒಬ್ಬರು ಹೆಣ ಇತ್ತಂದ್ರೆ ಅದನ್ನು ಸುಟ್ಟು ಬಳಕ 4 ರೂಪಾಯಿ ಬಂದು ಅಂದ್ರೆ ತಾನು ಹೊಟ್ಟಿ ಒಂದಿನ ತಿತ್ತಿದ ಒಂದಿನ ಬಿಡ್ತಿದ, ತನ್ನ ಹೊಟ್ಟಿ ತುಂಬಿಸ್ಕೊಳ್ಳೋದೇ ಮುಷ್ಕಿಲಿತ್ತು. ಇನ್ನು ಮಗ 50,000 ಬೇಡೇನು ಎಲ್ಲಿದ್ದು ಕೊಡುದು ಸಾಧ್ಯದ? ಚಿಂತೆ ಹಿಡಿತು. ಶ್ರೀಮಂತ ಮಗ ಅವರಪ್ಪಗೆ ಫೋನ್ ಹಚ್ಚದ, ಯಪ್ಪ ಫಸ್ಟ್ ಬಂದ ಅವ್ನು ದಗದಾಗಂಗೆ ಕಾಣಿಸ್ತದ, ನೀ ಏನು ಮಾಡ್ತಿ ಗೊತ್ತಿಲ್ಲ, ರೊಕ್ಕ ರೂಪಾಯಿ ಇಷ್ಟು ದಿನ ಭಾಳ ಗಳಿಸಿನ ಅಂತ ಹೇಳ್ತಿದ್ದಲ್ಲ, ಆ ರೊಕ್ಕಿಲಿ ಏನು ದಗದಾತಿತ್ತ ನೋಡು, ನಂದು ನಂಬರ್ ಬರಬೇಕು, ಒಂದೇ ಮಾರ್ಕ್ನಾಗ ಹೋಗ್ಯದ, ಏನು ಮಾಡ್ತಿ ನನಗೆ ಗೊತ್ತಿಲ್ಲ, ಆ ಜಾಗ ನಾನು ಮಾಸ್ತರ್ ಆಗಬೇಕು. ಹಿಂಗೆ ಹೇಳಾನಿ ಈ ಶ್ರೀಮಂತಪ್ಪ. ಅವನು ವಿಚಾರ ಮಾಡ್ಲತ್ತ. ಬಡವನ ಅಪ್ಪಗೇನೂ ಸುಸಾಸ್ಲಿಲ್ಲ, ಸುಮ್ಮ ಹನಿ ಕೈ ಹಚ್ಕೊಂಡು ಕೂತಿದ್ದ. ಶ್ರೀಮಂತನ ಅಪ್ಪಗೆ ಒಂದು ವಿಚಾರ ಬತ್ತು, ಈಗ ಅವಾರೇ ಫಸ್ಟ್ ಬಂದಾನ ಒಂದು ಮಾರ್ಕ್ಲಿ, ಈಗ ಹಾಗೆ ಬಿಟ್ರಂತರೂ ನನ್ನ ಮಗನಿಗೆ ನೌಕರಿ ಸಿಗೋದು ಮುಷ್ಕಿಲ್ ಅದ, ಇನ್ನು ಹ್ಯಾಂಗೆ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿ ಏನು ಮಾಡ್ದಪ್ಪ ಅಂದ್ರವ ಒಂದು 4 ಮಂದಿಗೆ ವಾಳೆ ಮಾಡಿ ಆ ಹುಡುಗಗ ಕರೆಸ್ಕೊಂಡು ಊರು ಹೊರಗೆ ಒಯ್ದು ಠಾರ್ ಹೊಡೆಸದ. ನೋಡ್ರಿ ಆತ್ಮೀಯ ಬಂಧುಗಳೇ, ಹೆಂಗದ ಪರಿಸ್ಥಿತಿ, ಹೆಂಗೆ ಬತ್ತು ನೋಡ್ರಿ. ಯಾರೋ ಒಬ್ರು ರೊಕ್ಕಿನ ಸಲುವಾಗಿ, ಯಾರೋ ಗುರುತಿಲ್ಲ ಗೊತ್ತಿಲ್ಲ, 4 ರೂಪಾಯಿ ಕೂಡನೇ ಅಂಥ ಹುಡುಗಗೆ ಒಯ್ದು ಮೋಸದಿಂದ ಜೀವ ಹೊಡೆದ್ರು. ಶ್ರೀಮಂತಗಳು ಅಪ್ಪ ಹೇಳಿದ, ಜೀವ ಹೊಡೆದ ಬಳಕ ಅಲ್ಲಿ ಇಲ್ಲಿ ಅದ್ರ ಕೂನು ಸಿಗಬಾರ್ದು, ಎಲ್ಲಿ ಏನು ಮಾಡ್ತೀರಿ ಗೊತ್ತಿಲ್ಲ, ಅದ್ರ ಪತ್ತ ಸಹಿತ ಸಿಗಬಾರ್ದು ಅಂತ ಹೇಳಿದ. ಇನ್ನು ನೀವು ಹೊಡೆದು ಚಿಂತೆ ಆಯ್ತು, ಇಲ್ಲೇ ಎಲ್ಲಾರು ಹೋಗೋದ್ರೆ ಸಿಕ್ಕಿತ್ತು, ಇನ್ನು ಹ್ಯಾಂಗೆ ಮಾಡ್ಬೇಕು ಇದಕ್ಕೆ, ಎಲ್ಲಾರು 100-200 ಕಿಲೋಮೀಟ್ರ್ ಆ ಕಡೆ ಎಲ್ಲಾರು ದೂರ ಹೋಗ್ಬೇಕಂತ ಹೇಳಿ ಈ ಕಡೆ ಭೀಮಾ ತೀರ ಕಡೆ ಈ ಕಡೆ ಎಲ್ಲಾರು ಹೋಗ್ಬೇಕಂತ ಹೇಳಿ ಈ ಸಾಂಗ್ಲಿ ಹಿಡ್ದು ಹಿಂಗೇ ಬಂದರು. ಬರ್ತ ಬರ್ತ ಸಹಜ ಹಿಂಗೆ ಹೋಗೋ ಮುಂದೆ ಉಟ್ಗಿ ಅಂತ ಒಂದು ಊರೊಳಗೆ ಆ ಬಡ ಹುಡುಗನ ಅಪ್ಪ ಕೂತಿದ.
ಬಡ ಹುಡುಗನ ಅಪ್ಪ ಕೂತಿದ. ಅವು ಹೋಗೋ ಮುಂದೆ ಹೊಡ್ಕೊಂಡು ಹೋಗೋ ಮುಂದೆ ವಿಚಾರ ಮಾಡ್ದು, ಇದೆಲ್ಲ ಸುಡ್ಗಾಡ್ದಾಗ ಒಂದು ಮನುಷ್ಯ ಕೂತದ್ರು, ಮತ್ತು ಆ ಕಡೆ ಈ ಕಡೆ ಹೆಂಗೆ ಭೀ 100 120 ಕಿಲೋಮೀಟ್ರ್ ದೂರ ಬಂದಿದ್ದೆವು, 100-120 ಕಿಲೋಮೀಟ್ರ್ ದೂರ ಬಂದಿದ್ದೆವು. ಮತ್ತು ಇನ್ನೂ ಆ ಕಡೆ ಈ ಕಡೆ ಹೋಗಿ ಹೊಳ್ಯಾಗ ಹೋಗಿದೆ ಅನ್ನೋದ, ಇಲ್ಲೇ ಇದ್ರ ಕೈಯಾಗ ಕೊಟ್ಟು ಸುಡ್ಲಾಕ ಹಚ್ಚಿ ಬಿಡುದು, ಎಲ್ಲಿ ಸಿಗ್ತದ ಅವ್ನ ಹೆಣ ಅಂದರು. ಆವಾಗ ಇಬ್ಬರು ಕೂಡಿ ಒಂದಿಬ್ರು ಮೊದಲು ಹೋಗಿ ಕೇಳಿ ಬರ್ನತ್ತಾರ, ಹಿಂಗೆ ನಿಂಗೆ ಒಂದು ಹೆಣ ಅದಪ್ಪ, ಮತ್ತು ಅದಕ್ಕೆ ಪತ್ತ ಹಿಂದೆಲ್ಲ ಮುಂದೆಲ್ಲ ಯಾರೂ ಇಲ್ಲ, ಅದಕ್ಕೆ ನೀ ಸುಡುದು, ಸುಟ್ಟು ಅದ್ರದ್ದು ಏನದು ಎಲ್ಲ ನೀನೇ ಮುಗಿಸೋದು, ಅದಕ್ಕೆ ಕೊಟ್ಟು ಗುಂಜು ಸಿಗ್ಲಾರ್ದಂಗೆ ಮಾಡೋದು, ಯಾರಿಗೆ ಹೇಳುವುದಿಲ್ಲ. ಅದು ನೀ ಮಾಡ್ತೇನು, ನಿನಗೇನು ಬೇಕು ಕೇಳು, ನಾವು ಕೊಡ್ಲಾಕ ತಯಾರಿದ್ದೇವೆ ಅಂತ ಹೇಳಿದ್ರು. ಅವಾಗ ಬಡ ಏನಿದ್ದಲ್ಲಿ ಇವ ಬಡವ, ಇವನ ತಲೆಯಾಗ ವಿಚಾರ ಬತ್ತು, ನನ್ನ ಮಗನಿಗೆ ನೌಕರಿಗೆ ಹೋಗ್ಲಕ್ಕ 50,000 ರೂಪಾಯಿ ಬೇಕಾಗ್ಯಾವ, ಮತ್ತು ಇವ್ರರೇ ಏನು ಬೇಡ್ತಿ ಬೇಡಲ್ಲತ್ತಾರ, ನಾ 50,000 ರೂಪಾಯಿ ಬೇಡದ ಇವ್ರು ಒಂದು ವೇಳೆ ಕೊಟ್ರಂದ್ರೆ ನನ್ನ ಮಗನಿಗೆ ನೌಕರಿಗೆ ಹಿಡಿಸ್ಲಕ್ಕಾಗಿತ್ತು ಅಂತ ಹೇಳಿ ವಿಚಾರ ಬತ್ತು. ಅವ ಅಂದ, ನನಗೇನು ಬೇಡ್ರಿ, ನಾ ಯಾರಿಗೆ ಹೇಳಲ್ಲ, ಹೆಣದ ಪತ್ತ ಸಹಿತ ಕುಂಚಿ ಬಿಡಲ್ಲ, ನನಗೊಂದು 50,000 ರೂಪಾಯಿ ಕೊಟ್ಟು ಬಿಡ್ರಿ ಅಂದ ಆತ್ಮೀಯ ಬಂಧುಗಳೇ. ಅವಾಗ ಆಯ್ತು ಆಯ್ತು ಕೊಡ್ತೇವೆ ಅಂತ ಹೇಳಿ ಇವನ ಕೈಯಾಗ ಹೆಣ ಕೊಟ್ಟು 50,000 ರೂಪಾಯಿ ಕೊಟ್ಟರು. ಹೆಣ ಕೊಟ್ಟು ಹೋಗಿಬಿಟ್ರು ಅವರು. ಇವ ಎಲ್ಲ ಇನ್ನು ಸುಡುದು ಬ್ಯಾಡದು, ಸಣ್ಣ ಹುಡುಗದ ವಯಸ್ಸಿದ್ದಂಗೆ ಕಾಣಿಸ್ತದ, ಇದಕ್ಕೆ ಮುಚ್ಚುನ ಅಂತೇಳಿ ಖಡ್ಡ ತೆಗೆದಿವ. ಖಡ್ಡ ತೆಗೆದ ಎತ್ತಿ ಒಳಗಿಟ್ಟ. ಇವನಿಗೊಂದು ಸ್ವಲ್ಪ ಕರುಣ ಉಕ್ಕಿ ಬರ್ಲತ್ತ ನೋಡ್ರಿ, ಕಳ್ಳಂದ್ರೆ ಹೆಂಗಿರ್ತದ. ಅವ ಅಂದ, ಯಾರಿದ್ದಿರ್ಬೇಕಪ್ಪ ಇಂಥ ಪುಣ್ಯಾತ್ಮ ಜಗತ್ತದೊಳಗ, ಯಾರಿದ್ದಿರ್ಬೇಕಿಂಥ ಪುಣ್ಯಾತ್ಮ, ಇಂಥವನು ಸಾವಿನಿಂದ ನನಗೆ 50,000 ರೂಪಾಯಿ ಸಿಕ್ಕಾವು, ಅದೇ 50,000ದಿಂದ ನನ್ನ ಮಗ ಮಾಸ್ತರ್ ನೌಕರಿಗೆ ಹೋಗವನ, ಮಾಸ್ತರ್ ನೌಕರಿಗೆ ಹೋಗವನ. ಈ ಪುಣ್ಯಾತ್ಮನ ಮಾರಿಯರಿ ಒಮ್ಮೆ ನೋಡ್ಬೇಕಂತೇಳಿ ವಿಚಾರ ಬತ್ತು. ಆತ್ಮೀಯ ಬಂಧುಗಳೇ, ಮನಸ್ಸಿನೊಳಗೆ ವಿಚಾರ ಬತ್ತು, ವಿಚಾರ ಬತ್ತು, ಇದು ಹ್ಯಾಂಗೆ ಮಾಡೋದಂತ ಹೇಳಿ ಮಾರಿ ಇನ್ನೇನು ಹೆಣದ ಒಳಗಿಟ್ಟಿದ, ಮಾರಿ ತೆಗಿಬೇಕಂತ ಮಾರಿ ತೆಗೆದು ನೋಡ್ತಾನ ಆತ್ಮೀಯ ಬಂಧುಗಳೇ, ಸತ್ತ ಮಗ ಹೆಣಾಗಿ ಕಾಲಾಗಿ ಬಿದ್ದದ, ಸತ್ತ ಮಗ ಹೆಣಾಗಿ ಕಾಲಾಗಿ ಬಿದ್ದದ. ಅವಾಗ ತಂದೆ ದುಃಖ ಮಾಡ್ತಾನ, ಏ ಕಂದ, ಸಣ್ಣ ವಯಸ್ಸಿನೊಳಗೆ ತಾಯಿ ಕಳ್ಕೊಂಡು ಜಗತ್ತದೊಳಗೆ ಅಧಿಕಾರದಿಂದ ಮೆರಿಬೇಕಂತೇಳಿ ನಿನಗೆ ನಾ ಒಂದು ಸುಡಗಾಡಕಾಯಿ ಹೊಟ್ಟೆ ತುಂಬಿಸ್ಕೊಂಡ್ರು ನಿನಗೆ ಜಗತ್ತದೊಳಗೆ ಉನ್ನತ ಮಟ್ಟಕ್ಕೆ ಬೆಳೆಸೋ ಸಲುವಾಗಿ ಒಳ್ಳೆಯ ಶಿಕ್ಷಣ ಕಲಿಸೋದು ಮಗನೇ. ಆದ್ರೆ ಈ ಶಿಕ್ಷಣವನ್ನು ಒಂದು ಜಿದ್ದಿನೊಳಗೆ, ಈ ನೌಕರಿಯನ್ನು ಒಂದು ಜಿದ್ದಿನೊಳಗೆ ಯಾರೋ ಕಪಟ ಜನ ನನ್ನ ಕಾಲಾಗ ಹೆಣ ಮಾಡಿ ಹೋಗದಾರಲ್ಲೋ ಕಂದ, ಹೆಣ ಮಾಡಿ ಹೋಗದಾರಲ್ಲ. ಘಾತಾಯ್ತು ಮಾತ. ಸತ್ತ ಮಗ ಕಾಲಾಗ ಬಿದ್ದರೆ ದುಃಖ ಆಗುದಿಲ್ರಿ. ಮನುಷ್ಯನೊಳಗೆ ಏನೂ ವಿಚಾರ ಇರ್ಲಾರಲ್ಲ. ಒಮ್ಮೆ ಮಗನ ಹೆಣ ಕಾಲಾಗ ನೋಡಿದ ಮ್ಯಾಗ ಹೆಂಗಾಗಿರ್ಬೇಕು ಆ ತಂದಿಗೆ. ವಿಚಾರ ಹಿಂಗೆ ಮಾಡಿ ಮಗನ ಮಣ್ಣು ಕೊಟ್ಟು, ಈ ಮಗನ ಮಣ್ಣಾಗುವುದೇ ತಡ, ಆ ಶ್ರೀಮಂತ ಮಗಂದು ಅಲ್ಲಿ ಆಕ್ಸಿಡೆಂಟ್ ಆಗಿತ್ತು ನೋಡ್ರಿ. ಅವನಿಗೂ ಒಬ್ಬನೇ ಮಗ, ಇವನಿಗೂ ಒಬ್ಬನೇ ಮಗ. ಇವನೇನೋ ಠಾರ ಮಾಡಿ ತನ್ನ ಮಗನ ನೌಕರಿ ಸಲುವಾಗಿ ಹೊಡೆಸ್ದ. ಆದ್ರೆ ಪರಮಾತ್ಮ ನವ ಗಾಳ ಗಚ್ಚನ, ಪರಮಾತ್ಮ ಭಾಳ ಗಚ್ಚನ. ನೀವೊಬ್ಬರಿಗೆ ಮೋಸ ಮಾಡಿದೆ ಅಂದ್ರೆ ಅವ ನಿನಗೆ ಮೋಸ ಮಾಡ್ತಾನ. ಅವ ಹೇಳ್ತಾನೆ ಇದು ತಪ್ಪದ ಮಾಡ್ಲಿಕ್ಕೆ ಹೋಗ್ಬೇಡಂತಿರ್ತಾನ. ಆ ಹೇಳೋನಿಗೆ ನೀವು ಬದಿಗೆ ಒತ್ತಿ ನೀವು ಮಾಡ್ತೀರಿ, ನಿಮಗೆ ಯಾಕಂದ್ರೆ ಅವ ಮಾಡಿ ತೋರಿಸ್ತಾನ. ಅವ ಅಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ. ಅವಾಗ ಶ್ರೀಮಂತ ತಂದಿದ್ದು ವಿಚಾರ ಬತ್ತು ನೋಡ್ರಿ. ಹೇ ಕಂದ, ನಿನ್ನ ನೌಕರಿ ಸಲುವಾಗಿ ಹಗಲು ರಾತ್ರಿ ಬಡದಾಡ್ದವು ಕಂದ, ಏನೋ ಒಂದೇ ಒಂದು ಮಾರ್ಕಿನೊಳಗೆ ಹೋಗ್ಯಾದತ್ತೇಳಿ ನಿನಗೆ ಉನ್ನತ ಮಟ್ಟಕ್ಕೆ ಬೆಳೆಸ್ಬೇಕಂತೇಳಿ ಆ ಮೊದಲು ಬಂದವನಿಗೂ ಕೂಡ ನಾ ಪ್ರಾಣ ಹೊಡೆದವು ಕಂದ, ಪ್ರಾಣ ಹೊಡ್ಲಿಕ್ಕೆ ಹಚ್ಚದ. ಆದ್ರೆ ವಿಧಿಯ ಕರ್ಮ ನೋಡೋ ಕಂದ, ವಿಧಿಯ ಕರ್ಮ ನೋಡೋ ಕಂದ, ನಿನ್ನನ್ನು ಕೂಡ ಹೆಣ ಮಾಡಿಡ್ತು, ಹೆಣ ಮಾಡಿಡ್ತು. ಇನ್ನು ನಾ ಇದ್ರಷ್ಟು ಸತ್ರಷ್ಟು ಹೇಳಿ ಆತ್ಮೀಯ ಬಂಧುಗಳೇ ವಿಷ ಕೊಡುವುದು ಆ ಶ್ರೀಮಂತ ಮನುಷ್ಯ ಕೂಡ ಪ್ರಾಣ ಬಿಟ್ಟ, ಶ್ರೀಮಂತ ಮನುಷ್ಯ ಕೂಡ ಪ್ರಾಣ ಬಿಟ್ಟ. ನೋಡ್ರಿ ಜಗತ್ತದೊಳಗೆ ಹೆಂಗದ. ಅದಕ್ಕೆ ಹೇಳ್ತಾರ ಏನು, ಬಡತನ ಕಂಜಿ ಬಾಯಿ ಜಿಗಿದರೆ ಬಡತನ ಹಿಂಗುವುದೇ, ಮರ್ಯಾದೆ ಗಂಜಿ ವಿಷ ಕೂಡಿದರೆ ಆಸ್ಪತ್ರೆಯಲ್ಲಿ ಹೊಟ್ಟೆ ಹರಿಯುವಾಗ ಮರ್ಯಾದೆ ಬರುವುದೇ. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿ ಜನರ ಹೀನ ಕೆಲಸವೆಂದ ಕುಮಾರ ಕಕ್ಕಯ್ಯ.
ಬಡತನ ಬಂದದ ಅಂತೇಳಿ ಬಾಯಿ ಜಿಗದ್ರ ಬಡತನ ಹೋಗಿತ್ರಿ. ಅಪಮಾನ ಆಗ್ತದ ಅಂತೇಳಿ ವಿಷ ಕೊಡೋದರ ಆಸ್ಪತ್ರೆ ಒಳಗೆ ಹೆಣ ಹರಿವಾಗ ಮರ್ಯಾದೆ ಬರ್ತದ. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿ ಜನರ ಹೀನ ಕೆಲಸ ಅಂತ ಹೇಳ್ತಾನ. ಏನು ಆತ್ಮಹತ್ಯೆ ಮಾಡಿಕೊಳ್ಳೋರು ಇದು ಹೇಡಿ ಜನರ ಹೀನ ಕೆಲಸ ಅಂದ್ರೆ ನೀಗ್ಲಾರ್ದವ, ಕೈಲಾರ್ದವ ಮಾಡ್ಕೋತಾನ ಅಂತ ಹೇಳ್ತಾರವರು. ಅದಕ್ಕೆ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ. ನಾನು ನಿಮಗೆ ಮೊದಲೇ ಹೇಳಿದ, ಕರ್ಮ ತೇರ ಅಚ್ಚ ಹೆತ್ತು ಕಿಸ್ಮತ್ ತೇರ ದಾಸಿ ಹೈ, ನೇತ್ ತೇರ ಸಾಪ್ ಐತು ಗಸ್ತ ಗರ್ಮಿ ಮಥುರ ಕಾಶಿ. ಅವನ ಕರ್ಮ ಒಳ್ಳೇದಿರಲಿಲ್ಲ. ಮಗನಿಗೆ ಉನ್ನತ ಮಟ್ಟಿಗೆ ಬೆಳೆಯುವ ಸಲುವಾಗಿ ಒಬ್ಬರು ಹೊಟ್ಟೆ ಮ್ಯಾಗ ಕಾಲ ಕೊಟ್ಟ, ತನ್ನ ಮಗನನ್ನೇ ಕಳ್ಕೊಂಡ. ನೀತಿ ಒಳ್ಳೇದಿರಲಿಲ್ಲ, ಯಾಕಂದ್ರೆ ಸ್ವಾರ್ಥದ ಸಲುವಾಗಿ ಮಾಡ್ದ. ಮಗ ಸತ್ ಮಾನಸಿಕ ಒಳಗೆ ತಾನೂ ತೀರ್ಕೊಂಡ. ಅಂದ್ರೆ ನಿಮಗೆ ಬೆಳಿಬೇಕು ಅನ್ನೋದು ಉದ್ದೇಶ ಇರುವುದು ತಪ್ಪಲ್ಲ, ಯಾರಿಗೂ ಬೆಳಿಬೇಕು ಅನ್ನೋದು ಉದ್ದೇಶ ಇರ್ತದ. ಆದ್ರೆ ತಾತ್ಪರ್ಯ ಇಟ್ಟಿ ಅದ, ಒಳ್ಳೆ ರೀತಿಯಿಂದ ಬೆಳೀರಿ. ಬೆಳಿಲಾಕ 4 ದಿವಸ ತಡ ಅಲ್ಲಿ 4 ದಿವಸ ಸಮಯ ತೋಳಿ ಬೆಳೆಯುವುದೇ ಆದ್ರೆ ಒಳ್ಳೆ ರೀತಿಯಿಂದ ಬೆಳೀರಿ. ಒಬ್ಬರು ಹೊಟ್ಟೆ ಮ್ಯಾಗ ಜರ್ತಕ್ ನೀವು ಕಾಲು ಕೊಟ್ಟು ಬೆಳೆದ್ರಿ, ಇದು ಮುಂದೆ ಬರ್ತಿರ್ತದ, ಹಿಂದೆ ಗೊತ್ತಾಗ್ಲಾರ್ದಂಗೆ ಹೋತಿರ್ತದ. ಅದು ನಿಮಗೆ ತರಕಿರಲ್ಲ, ಬಂದುದು ಇಷ್ಟೇ ಕಾಣುತ್ತದ, ಹೋಗುವುದು ಲಕ್ಷಣಾಗಿರಲ್ಲಪ್ಪ. ಇದು ಮನುಷ್ಯ ಜನ್ಮ, ಇದು ಮರಿವಿಗೆ ಹಾಕೋ ಜನ್ಮದ. ಇರುವಿ 83,99,999 ಜೀವರಾಶಿಗಳು ತಿರುಗಿ ಬಂದಿರತಕ್ಕಂಥ ಇದು ಮಾನವ ಜನ್ಮದ, ಇದು ಕೊನೆ ಜನ್ಮದ. ಇದಕ್ಕೆ ಪರಮಾತ್ಮನ ಒಂದು ಧ್ಯಾನದೊಳಗೆ ಡೊಳ್ಳಿನಾಡಿಕೆ, ಭಜನೆ, ಕೀರ್ತನೆ ಇಂಥದ್ರೊಳಗೆ ಕಾಲ ಕಳೆದು ತಾವು ಮುಕ್ತಿ ಹೊಂದ್ರಿ, ಒಳ್ಳೆಯದನ್ನು ಭಾವಿಸ್ರಿ, ಒಳ್ಳೆಯದನ್ನು ಮಾಡ್ರಿ ಅನ್ನುತ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.